ಇದು ಒಬ್ಬ ಮನುಷ್ಯನ ದೇವ್ರು ಮಾಡಿ ದೇವ್ರು ಮಾಡಿ ದೇವ್ರು ಮಾಡಿ ತೋರ್ಸದ್ ಬಿಟ್ರೆ ಇನ್ನ ಏನು ಉಳಿದಿಲ್ಲ. ಇದ ಹೊಸದಾಗಿ ಪಿಕ್ಚರ್ ನೋಡ್ಬೇಕು ನಾವೀಗ. ಅಕ್ಟೋಬರ್ ಎರಡರಿಂದ ಪಿಕ್ಚರ್ ನೋಡ್ಬೇಕು. ಎಲ್ಲ ಈ ದೇಶದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು, ಎಲ್ಲ ಹೋರಾಟಗಾರರು ಬಂದು ಹೋದ್ರು. ಈಗ ಲಾಸ್ಟಿಗೆ ಇವ್ರದೇ ಒಂದು ಹೋರಾಟ ನೋಡ್ಬೇಕಾಗಿದೆ, ಪಿಕ್ಚರ್ ನೋಡ್ಬೇಕಾಗಿದೆ. ಏನ್ ಸಾಧನೆ ಇದೆ ಗೊತ್ತಿಲ್ಲ. But this is a level at seventy four percent literacy in this country we have come to this level. ಏನೋ ಗೋಡಾಯ ಮೈದಾನ ಸಾವರ್ಕರ್ ಬೇಟ ಫಕ್ರುದ್ದೀನ್ ಅಂತ ರಂಗಿ ಇವ್ರದ್ದು. ಯಾರಪ್ಪಂದಿನ ಎಲ್ಲ ಮಂದಿ ಜಾತ್ರೆ ಹೊಡೀರಿ ಪಿಕ್ಚರ್ ನಿಮ್ದೇ ಹೊಡ್ಕೊಂಡು ಹೋಗ್ರಿ. ಎಷ್ಟು ದಿವಸ ಹೊಡ್ಕೊಂಡು ಹೋಗ್ತಾರೆ ಹೊಡ್ಕೊಂಡು ಹೋಗ್ರಿ. ದೇಶ ಹಾಳಾಗೋಗ್ಬೇಕು ಆಟ. ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು. ಒಂದೇ ಒಂದು ಒಂದೇ ಒಂದು ಉದ್ದೇಶ, ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು. ಬೇಕಾದಾಗ್ಲಿ ಹಾಳಾಗ್ಲಿ, ಹೊಡೀರಿ ಕುಸ್ತಿ ನಿಮ್ದೇ ಹೊಡೀರಿ, ಜಾತ್ರೆ ಮಾಡ್ರಿ. ಯಾರಪ್ಪಂದೇನೋ ಎಲ್ಲ ಮಂದಿ ಜಾತ್ರೆ ಅಂತ ನಮ್ಮ ಹಳ್ಳಿ ಒಳಗೆ ಹೊಡ್ಕೊಂಡು ಹೋಗ್ರಿ, ಏನಾಗತ್ತೆ ಹೊಡೀರಿ. ಎಲ್ಲ ಕೊಳ್ಳ ಹೊಡೆದು ಹೋಗೈತೆ. ಇನ್ನು ಒಂದ್ ಸ್ವಲ್ಪ ಐದು ವರ್ಷ ಆದ್ಮೇಲೆ ಅವು ಅರ್ಥ ಆಗುತ್ತೆ ಜನಕ್ಕೆ, ಇಲ್ಲಿವರೆಗೆ ಅರ್ಥ ಆಗಲ್ಲ ಜನಕ್ಕೆ. ಮಾಡ್ರಿ ಪಿಕ್ಚರ್ ನಿಮ್ದೇ ಆಯ್ತು ಓಡಿಸ್ರಿ. ಏನ್ ಸಾಧನೆ ನನಗೆ ಗೊತ್ತಿಲ್ಲ. ನಾವ್ ಇಷ್ಟೆಲ್ಲ ಕೇಳ್ತಾ ಇದೀವಲ್ಲ, ಈಗ ಅದಾನಿ ಅವರಿಗೆ ಒಂದ್ ರೂಪಾಯಿನಾಗ ಒಂದ್ ಸಾವಿರ ಎಕರೆ ಕೊಟ್ಟರೆ ಪುಣ್ಯಾತ್ಮರು. ನಾಚಿಕಿ ಮಾನ ಮರ್ಯಾದಿ. ಒಂದ್ ರೂಪಾಯಿಗೆ ಒಂದು ಸಾವಿರ ಎಕರೆ ರೀ. ಒಂದು ರೂಪಾಯಿಗೆ at one rupee you are given one thousand of acres. ಹತ್ತು ಲಕ್ಷ ಮ್ಯಾಂಗೋ ಪ್ಲಾಂಟೇಶನ್ ಇದೆ ಅಲ್ಲಿ. ಹತ್ತು ಲಕ್ಷ ಮ್ಯಾಂಗೋ ಪ್ಲಾಂಟೇಶನ್ ಇರ್ತಕ್ಕಂಥದ್ದು ಕೋಲ್ ಮೈನಿಂಗ್ ಕೊಡ್ತಾ ಇದೀರಿ. ನಾಚಿಕಿ ಮಾನ ಸ್ವಾಭಿಮಾನ ಏನನ್ ಇದೆಯಾ? ದೇಶದ ಬಗ್ಗೆ ಏನನ್ನ ಸ್ವಲ್ಪ ಅರಿವು ಇದೆಯಾ? ಯಾರ್ರೀ ಅವ್ರು ಅದಾನಿ?